ನಳಿನಿ.
ಎಷ್ಟನೇ ವರ್ಷದ ಯಾತ್ರೆ?
ಮೂರನೇ.
ಓಕೆ, ಏನಾದರೂ ಅಂದರೆ ಹರಕೆ ಹೊತ್ತುಕೊಂಡು?
ಹರಕೆ ಇಲ್ಲ, ನನ್ನ ಮಗನ ಪರವಾಗಿ. ಮಗ ಇದ್ದ ದೊಡ್ಡವನು, ಅವನು ನನ್ನನ್ನು ಬಿಟ್ಟು ಹೋದ. ನಂತರ ಅವನು ಹೇಳ್ತಿದ್ದ ಹೋಗ್ಬೇಕಂತ, ಅದಕ್ಕೆ ನಾನು ಹೋದದ್ದು. ನಾನು ಹೋಗೋದು ಈಗ ಮೂರನೇ ವರ್ಷ. ಹೌದು, ಅಷ್ಟೇ.
ಈಗ ಹೇಗೆ? ಚೆನ್ನಾಗಿದೆ?
ಚೆನ್ನಾಗಿ.
ಸ್ವಾಮಿ ಶರಣ.
ಸ್ವಾಮಿ ಶರಣ.
ನಿಮ್ಮ ಹೆಸರು?
ಗೀತಾ.
ಎಷ್ಟನೇ ವರ್ಷದ ಯಾತ್ರೆ?
ಇದು ಫಸ್ಟ್.
ಫಸ್ಟ್. ಹೇಗೆ ಅನಿಸ್ತಿದೆ?
ಭಾರಿ ಖುಷಿ ಆಗ್ತದೆ.
ಓಕೆ, ಅಂದರೆ ಏನಾದರೂ ಹರಕೆ ಹೊತ್ಕೊಂಡು?
ಹರಕೆ ಏನಿಲ್ಲ, ನಮ್ಮ ಮನೆಯವರು ಹಾಕ್ತೇನೆ ಅಂತ ಹರಕೆ ಹೇಳಿದರು. ಅದಕ್ಕೆ ನಾನು ಕೂಡ ಎಣಿಸಿದೆ, ನಾನು ಕೂಡ ಹಾಕ್ತೇನೆ, ಅಲ್ಲಿಗೆ ಹೋಗ್ತೇನೆ ಅಂತ ಅಷ್ಟೇ.
KSRTC में रिटायर्ड, अब 29 साल हो गए हम करने क्या तक सभी इससे करके अच्छा होते आए, वो सब खुशी है। 29 अभी 29 बाद जाने का भी।
ಹಾಂ, ಸ್ವಾಮಿ ಶರಣಂ. ಅಯ್ಯಪ್ಪ ಶರಣಂ.
ಸ್ವಾಮಿ ಶರಣಮಯ್ಯಪ್ಪ. ಒಂದು ಉದ್ದೇಶ ಅಂದರೆ ಏನಿಲ್ಲ, ಸಂಸಾರ ಒಳ್ಳೇದಿರಬೇಕು, ಪತಿಯ ಆರೋಗ್ಯ ಒಳ್ಳೇದಿರಬೇಕು, ಮಕ್ಕಳ ಆರೋಗ್ಯ ಒಳ್ಳೇದಿರಬೇಕು. ನನಗೆ ಎರಡು ಹೆಣ್ಮಕ್ಕಳು, ಮಕ್ಕಳಿಗೆ ಒಳ್ಳೆ ನೆಂಟಸ್ತಿಕೆ ಬರಬೇಕು, ಅದು ಒಂದು ಆಸೆ ಇತ್ತು. ಮಕ್ಕಳು ಒಂದು ಒಳ್ಳೆ ಕಡೆ ಸೇರಬೇಕು, ಒಳ್ಳೆ ರೀತಿಯಲ್ಲಿ ಇರಬೇಕು ಅಂತ ಒಂದು ಆಸೆ ಇತ್ತು. ಅದು ಅವರು ಮಾಡಿಕೊಟ್ರು. ಮತ್ತು ಬೇರೆ ಏನೂ ಆಸೆ ಇಲ್ಲ, ಮಕ್ಕಳು ಒಳ್ಳೇದಿರಬೇಕು ಅಷ್ಟೇ, ಬೇರೆ ಏನಿಲ್ಲ.
ನಿಮ್ಮ ಹೆಸರು?
ವಿನೋದ, ವಿನೋದ ಮಾಧವ ಕೋಟ್ಯಾನ್.
ಎಷ್ಟನೇ ವರ್ಷದ ಮಾಲೆ ಇದು?
ನಂದು 7ನೇ ವರ್ಷದ ಮಾಲೆ, 7ನೇ ವರ್ಷದ ಮಾಲೆ. ಧನ್ಯವಾದ.
ನನ್ನ ಹೆಸರು ಸರೋಜಿನಿ ಅಂತ. ನಾನು ಕೂಡ ನನ್ನ ಮಕ್ಕಳಿಗಾಗಿ ನಾನು ಇಲ್ಲಿ ದೇವರ ದರ್ಶನಕ್ಕೆ ಬಂದದ್ದು, ಮತ್ತು ಮಾಲಾಧಾರಣೆ ಮಾಡಿದ್ದು, ಮತ್ತು ಅವರ ಆರೋಗ್ಯಕ್ಕೆ, ಅವರ ಏಳಿಗೆಗೆ ಉನ್ನತಿ ಬೇಕಂತ ನಾನು ಬೇಡಿಕೊಳ್ಳಲಿಕ್ಕೆ ಅವರ ಈಗ 2ನೇ ವರ್ಷ ನಾನು ಹೋಗುದು.
ಸ್ವಾಮಿ ಶರಣಮಯ್ಯಪ್ಪ. ನಾನು ಕೂಡ ನನ್ನ ಮಕ್ಕಳ ಆಸೆಗೋಸ್ಕರ ಅವರು ಒಳ್ಳೆಯದಾಗಬೇಕು, ಅವರು ಎಣಿಸುವುದೆಲ್ಲ ಅವರಿಗೆ ಕೊಡಬೇಕು ದೇವರು ಅಂತ ನಾನು 2ನೇ ಮಾಲೆ ಹಾಕಿದ್ದೇನೆ, 2ನೇ ವರ್ಷದ ಮಾಲೆ ಹಾಕಿದ್ದೇನೆ. ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ. ನನ್ನ ಪತಿ ಹೋದಿದ್ರು ಇದಕ್ಕೆ ಪ್ರವೇಶ ಮನೆಗೆ. ಅವರ 18 ವರ್ಷ ಆಯಿತು. ಆವಾಗ ಹೇಳಿದ್ರು, ನಾನು ನಿನ್ನ 18 ವರ್ಷದ ನಾನು ನಿನ್ನನ್ನು ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದರು. ಅದೇ ಪ್ರಕಾರ ಆವಾಗ ಅವರ 18 ವರ್ಷ ಆದಮೇಲೆ ನನ್ನನ್ನು ಅವ್ರು ಕರ್ಕೊಂಡು ಹೋದರು. ಮತ್ತು ನಾನು ಅಲ್ಲಿಂದರೆ ಮಕ್ಕಳ ಆರೋಗ್ಯಕ್ಕಾಗಿ ಒಳ್ಳೆಯದೆಲ್ಲ ಆಗಬೇಕು ಅಂತ, ಗಂಡನ ಪತಿಯದು ಎಲ್ಲ ಆರೋಗ್ಯ, ಸಂಸಾರಕ್ಕೆ ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂತ ಹೇಳಿ ನಾನು ದಿನಾಲೂ ಪ್ರಾರ್ಥನೆ ಮಾಡ್ತಾ ಇದ್ದೆ. ಅದೆಲ್ಲ ನಿವಾರಣೆ ಆಯಿತು. ನನ್ನ ಮಗ ಒಬ್ಬಳು ಮಗಳಿಗೆ ಆಯಿತು, ಇನ್ನು ಇಬ್ಬರು ಇದ್ದಾರೆ. ಅವರು ಒಳ್ಳೆ ಮದುವೆ ಆಗಬೇಕು ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ನಿಮ್ಮದು ಎಷ್ಟನೇ ವರ್ಷದ ಮಾಲೆ?
ನಂದು 5ನೇ ವರ್ಷ. ಹೌದು ಹೌದು.
ಎಲ್ಲರಿಗೂ ಯಾತ್ರೆ ತುಂಬ ಸುಗಮವಾಗಿ ಅಯ್ಯಪ್ಪನಲ್ಲಿ ಪ್ರಾರ್ಥನೆ ಮಾಡ್ತಾ ಧನ್ಯವಾದ. ಸ್ವಾಮಿ.